ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವ ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಆರೋಗ್ಯ ಆಧ್ಯಾತ್ಮ ಮಾಲಿಕೆಯಲ್ಲಿ ಸಮಗ್ರ ವ್ಯಕ್ತಿತ್ವ ನಿರ್ಮಾಣ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ನಮ್ಮ ಈ ಕಾರ್ಯಕ್ರಮಕ್ಕೆ ಇಬ್ಬರು ಚಿಂತಕರಾದ ಶ್ರೀಯುತ ಸತ್ಯಮೂರ್ತಿ ಹಾಗೂ ಶ್ರೀಯುತ ಗುಂಡೂರಾವ್ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ, ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಇವತ್ತಿನ ದಿವಸ ಎಲ್ಲರೂ ಹೇಳ್ತಾ ಇರುವಂಥದ್ದು ಎಲ್ಲರೂ ಚೆನ್ನಾಗಿರಲಿ ಅನ್ನುವ ಪ್ರಾರ್ಥನೆಯೇ ಸರ್ವೇ ಜನ ಸುಖಿನೋ ಭವಂತು. ಇದರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ ಶ್ರೀಯುತ ಸತ್ಯಮೂರ್ತಿಗಳೇ?
ಸರ್ವೇ ಜನ ಸುಖಿನೋ ಭವಂತು ಕೇಳೋದಕ್ಕೆ ತುಂಬ ಹಿತವಾಗಿದೆ. ಅಂದರೆ ಸರ್ವ ಜನರು ಸುಖವಾಗಿದ್ದಾರಾ ಅಂತ ಯೋಚನೆ ಮಾಡೋಕ್ಕೆ ಹೋದಾಗ ನಿರಾಶಾದಾಯಕವಾದ ಉತ್ತರ ನಮಗೆ ಸಿಗುತ್ತೆ. ಆಶಯ ತಪ್ಪಲ್ಲ, ಆಶಯ ಈಡೇರಿಕೆಗೆ ನಮ್ಮ ಕೈಲಾದ ಪ್ರಯತ್ನಗಳು ಏನಿದೆ. ಬೆಳಗಾಂನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಈ ಒಂದು ಹೇಳಿಕೆಗೆ ಸ್ವಲ್ಪ ತಿದ್ದುಪಡಿ ಕೊಡಿ ಅಂತ ಒಬ್ಬ ಹಿರಿಯರು ನಮ್ಮ ಹತ್ರ ಮಾತನಾಡ್ತಾ ಹೇಳಿದ್ರು. ಏನು ಸರ್ ಅದು ಅಂತ, ಸರ್ವೇ ಜನ ಸುಜನೋ ಭವಂತು ಅಂತ ಫಸ್ಟ್ ಹೇಳಿ, ಎಲ್ಲರೂ ಮೊದಲು ಒಳ್ಳೆಯವರಾಗಲಿ, ಸುಸಂಸ್ಕೃತರಾಗಲಿ, ಸಂಸ್ಕಾರ ಉಳ್ಳವರಾಗಲಿ, ಸಂಸ್ಕಾರದ ಬಲದಿಂದ ಗಟ್ಟಿಯಾಗಲಿ ಅವರು, ಸುಜನೋ ಸುಖಿನೋ ಭವಂತು ಅಂತ ಮಾಡೋಕ್ಕಾಗಲ್ವ ಸರ್ ಅಂದರು. ಸಕಲ ಜನರಿಗೆ ಲೇಸ ಬಯಸುವವನೇ ಮನುಜ ಅಂತ ಹೇಳಿದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಂಡಾಗ ನಮ್ಗೆ ಅರ್ಥವಾಗೋದೇನಪ್ಪ ಅಂದರೆ, ಪ್ರಪಂಚದ ಮೇಲೆ, ಈ ಭೂಮಿಯ ಮೇಲೆ ಇರುವ ಪ್ರತಿಯೊಂದು ಜೀವಿಗೂ ಬದುಕೋ ಹಕ್ಕಿದೆ. ಆದರೆ ಮನುಷ್ಯ ಸ್ವಾರ್ಥಿಯಾಗಿ ತನ್ನ ಬಗ್ಗೆ ತಾನೇ ಯೋಚನೆ ಮಾಡ್ತಾ ಇದ್ದಾನೆ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಭಾರತದ ರಾಷ್ಟ್ರಪತಿಯಾಗಿದ್ದಂಥ ಡಾಕ್ಟರ್ ರಾಧಾಕೃಷ್ಣನ್ ಅವರು ಒಂದು ಕಡೆ ಭಾಳ ಚೆನ್ನಾಗಿ ಹೇಳ್ತಾರೆ, ಇವತ್ತಿನ ಜನ ಹೇಗಪ್ಪ ಅಂದರೆ ಹಕ್ಕಿ ಹಾಗೆ ಹಾರಬಲ್ಲರು, ಮೀನಿನ ಹಾಗೆ ಈಜಬಲ್ಲರು, ಕುದುರೆ ಹಾಗೆ ಓಡಬಲ್ಲರು, ಆದರೆ ಮನುಷ್ಯರಾಗಿ ಮಾನವೀಯತೆಯನ್ನು ಒಡಗೂಡಿ ಬಾಳೋದನ್ನು ಕಲೀಲಿಲ್ಲ.
ಹ್ಞೂ ಹ್ಞೂ
ಇದಿಷ್ಟನ್ನು ಕಲಿಸೋದು ಯಾವುದಪ್ಪ ಅಂದರೆ ಸಂಸ್ಕಾರ. ಒಳ್ಳೆಯ ವಿಷಯಗಳನ್ನು ಕೇಳಬೇಕು, ಸತ್ಸಂಗಗಳಲ್ಲಿ ಭಾಗವಹಿಸಬೇಕು, ಎಲ್ಲ ವಿಷಯಗಳು ಒಳ್ಳೆಯ ವಿಷಯಗಳು, let the good thoughts come from every corner of the life ಅಂತ ಹೇಳ್ತಾರೆ. ಆ ಬೆಳಕಿನಲ್ಲಿ ನಾವು ಸರಿದಾರಿಯಲ್ಲಿ ಮುಂದಕ್ಕೆ ಹೋದಾಗ ನಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಸಿಕ್ಕಾಗುತ್ತೆ ಈಸಿಯಾಗಿ ಅಂತ. ಈ ಒಂದು ಹಿನ್ನೆಲೆಯಲ್ಲಿ ಬಹಳ ಇಂಪಾರ್ಟೆಂಟಾಗಿ ನಾವು ಗಮನಿಸ್ಕೋಬೇಕಾಗಿರೋದು, ಸರ್ವ ಜನರು ಸುಖವಾಗಿರಲಿ ಅನ್ನೋದು ನಿರೀಕ್ಷೆ ತುಂಬ ಸಹಜವಾದರೂ ನನಗನ್ಸೋದು ಏನಪ್ಪ ಅಂದರೆ ಸರ್ವ ಜನರು ಸುಜನರಾಗಲಿ ಫಸ್ಟು. ಗುಂಡೂರಾಯರಿ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಭಾಳ ಇಂಪ್ರೂವ್ಡ್ ವರ್ಷನ್ ಇದು, ಕರೆಕ್ಟ್.
ಈಗ ದಾರಿಲಿ ಒಬ್ಬ ಹೋಗ್ತಾ ಇರ್ತಾನೆ, ಅವನೇನೋ ದರೋಡೆ ಮಾಡ್ತಾನೆ ಅಥವಾ ಕಳ್ತನ ಮಾಡ್ತಾನೆ ಅಥವಾ ಕೊಲೆ ಮಾಡ್ತಾನೆ. ಪೊಲೀಸ್ನವ್ನು ಅವ್ನು ಹಿಡ್ಕೊಂಡೋಗಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಆವಾಗ ಜಡ್ಜ್ ಅವನ್ನೆಲ್ಲ ವಿಚಾರ ಮಾಡಿ ನಿನಗೆ ಏಳು ವರ್ಷ ಕಠಿಣ ಶಿಕ್ಷೆ. ತಕ್ಷಣ ಇವನು, ಏನು ಸಾರ್ ಹಿಂಗಂತೀರಾ, ನನಗೆ ಮಾತ್ರ ಏಳು ವರ್ಷ ಕಠಿಣ ಶಿಕ್ಷೆ, ಇನ್ನು ಮಿಗ್ದವರೆಲ್ಲ ಸಿಕ್ಕಾಪಟ್ಟೆ ಓಡಾಡ್ತಾ ಇರ್ಬೋದಾ ಅಂದಾಗ, ಯಾಕೆ ಬಿಡಬೇಕು, ನನಗೆ ಬಿಟ್ಬಿಡಿ, ಯಾಕೆ ಬಿಡಬೇಕು, ಸರ್ವೇ ಜನ ಸುಖಿನೋ ಭವಂತು, ಅವರೆಲ್ಲ ಸುಖವಾಗಿದ್ದಾರೆ, ನನಗೆ ಮಾತ್ರ ಸುಖವಾಗಿಲ್ಲ, ನನಗೆ ಮಾತ್ರ ಏಳು ವರ್ಷ ಜೈಲ ಅಂತ ಹಿಂಗೆ ಕೇಳಿದ್ರೆ ನೀನು ಏನು ಮಾಡಬೇಕು, ಏನು ಮಾಡಿದ್ಯಾ ಕೆಲಸ, ನೀನು ಮಾಡಿರುವಂಥ ದುಷ್ಟ ಕೆಲಸಕ್ಕೆ ನಿನಗೆ ಏಳು ವರ್ಷ ಶಿಕ್ಷೆ, ಅವ್ರು ಮಾಡಿಲ್ಲದೆ ಇರೋದ್ರಿಂದ ಅವ್ರಿಗೆ ಶಿಕ್ಷೆ ಇಲ್ಲ. ಇದು ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ಅವ್ರು ಹೇಳ್ದಂಗೆ ಭಾಳ ಇಂಟೆನ್ಷನ್ ಕರೆಕ್ಟಾಗಿದೆ. ಅದು ಆದರ್ಶ. ಸರ್ವೇ ಜನ ಸುಜನೋ ಭವಂತು, ಮೊದಲು ಜನಗಳು ಒಳ್ಳೆಯವರಾಗಲಿ. ಸರ್ವೇ ಜನ ಸುಖಿನೋ ಭವಂತು ಅನ್ನೋದನ್ನು ಲಿಟ್ರಲಾಗಿ ತೊಗೋಬಾರ್ದು ನಾವು, ಆ್ಯಸ್ it is ತೊಗೋಬಾರ್ದು. ಅದ್ರ ಹಿಂದೆ ಅದರ ಸ್ಪಿರಿಟು, ಅದರ ಇಂಟೆನ್ಷನ್ ಏನು ಅಂತ ತೊಗೋಬೇಕು. ಎಲ್ಲರೂ ಸುಖವಾಗಿರಲಿ, ಬಟ್ ಅದಕ್ಕೆ ಮುಂಚೆ ಎಲ್ಲರೂ ಒಳ್ಳೆಯವರಾಗಲಿ.
ಒಳ್ಳೆಯವರಾಗಲಿ.
ಬಟ್ ಒಳ್ಳೆಯವರೆಲ್ಲ ಸುಖವಾಗಿರಬೇಕು. ಬಟ್ ಒಳ್ಳೆಯವರು ಸುಖವಾಗಿದ್ದಾರಾ? ನಾನು ನಿಮಗೊಂದು ನೇರವಾದ ಒಂದು ಪ್ರಶ್ನೆ ಕೇಳ್ತೀನಿ.
ಇಲ್ಲ.
ಕಷ್ಟಪಟ್ಟರೆ ಸುಖವುಂಟು ಅಂತ ನಮ್ಮಲ್ಲಿ ಒಂದು ಗಾದೆ ಇದೆ.
ಹೌದು.
ಕಷ್ಟಪಟ್ಟರೆ ಸುಖವುಂಟು, ಕೈ ಕೆಸರಾದರೆ ಬಾಯಿ ಮೊಸರು. ಈ ಕಷ್ಟಪಟ್ಟವರೆಲ್ಲ ಸುಖವಾಗಿದ್ದಾರಾ?
ಇಲ್ಲ.
ಈಗ ಇಲ್ವಲ್ಲ, ಹೋಯ್ತಲ್ಲ ಗಾದೆ. ಗಾದೆ ಮಾತು ಸುಳ್ಳಾಗಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಇನ್ನೊಂದು ಗಾದೆ ಮಾತು ಬರೆದ್ಬಿಟ್ಟಿದ್ದೀವಿ ನಾವು. ಕಷ್ಟಪಟ್ಟರೆ ಸುಖ ಉಂಟು. ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಎಲ್ಲರೂ ಕಷ್ಟಪಡ್ತಾರೆ. ಹಳ್ಳಿ ಮತ್ತು ಪಟ್ಟಣ, ಇದೆರಡರಲ್ಲಿ ಜಾಗದಲ್ಲಿ ಕಷ್ಟಪಡೋರು ಜಾಸ್ತಿ ಯಾರು? ಇಬ್ಬರು ಕಷ್ಟಪಡ್ತಾರೆ. ಕಷ್ಟ ಜಾಸ್ತಿ ಪಡೋರು ಹಳ್ಳಿನಲ್ಲಿ ತಾನೆ. ಕಷ್ಟಪಟ್ಟರೆ ಸುಖ ಉಂಟು, ಹಳ್ಳಿಯವರೆಲ್ಲ ಸುಖವಾಗಿಲ್ವಲ್ಲ. ಇದ್ದಿದ್ರೊಳಗೆ ಸ್ವಲ್ಪ ಪಟ್ಟಣದವರು ಸುಖವಾಗಿದ್ದಾರಲ್ಲ. ಅಷ್ಟೇ ಅಲ್ಲದೆ ಹಳ್ಳಿನಲ್ಲೂ ಸುಖವಾಗಿದ್ದಾರೆ. ಕಷ್ಟಪಡದೇ ಇರುವಂಥ ಹಳ್ಳಿಯವರು ಎಷ್ಟೋ ಜನ ಸುಖವಾಗಿದ್ದಾರೆ. ಅದೇ ರೀತಿ ಕಷ್ಟಪಟ್ಟಿರುವಂಥ ಪಟ್ಟಣದವರು ಕೂಡ ಸುಖವಾಗಿಲ್ಲ. ಸೊ ಇದೆಲ್ಲ ಜನರಲಿ ಥೀರಿ. ಅದನ್ನು ನಾವು ಲಿಟ್ರಲ್ ಸೆನ್ಸಲ್ಲಿ ತೊಗೋಬಾರ್ದು, ಅದರೊಳಗೆ ಇರೋ ಇಂಟೆನ್ಷನ್ ತೊಗೋಬೇಕು. ಅದಕ್ಕೆ ಸುಜನೋಭವಂತು ಅಂತ ಹೇಳಿದ್ದು.
ಯಾಕೆ ಈ ಮಾತುಗಳನ್ನು ಹೇಳಿದೆ ಅಂದರೆ, ಇಷ್ಟು ದಿವಸ ನಾವು I Q I Q ಅಂತಿದ್ವಲ್ಲ, ಜ್ಞಾನ ತಿಳುವಳಿಕೆ ಅಂತ.
ಎಲ್ಲರೂ ಹೌದು
ಆ I Q ಅನ್ನೋದು ಈಗ ಔಟ್ಡೇಟೆಡ್ ಆಗ್ತಾ ಇದೆಯೇನೋ ಅನಿಸುತ್ತೆ. ಈಗ ಜನ ಏನು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ, ಅದು ಪಿ ಕ್ಯೂ ಅಂತ ಶುರು ಮಾಡಿದ್ದಾರೆ, ಪ್ರಾಕ್ಟಿಕಲ್ ಕೋಶಂಟ್ ಅಂತ.
Practical question.
Practical quotient ಅಂದರೆ ಏನು? How far it is practically feasible.
ಹೌದು
ಅದಕ್ಕೋಸ್ಕರ ಜನಗಳು ಏನಂತ ಹೇಳ್ತಾರೆ ಅಂದರೆ, ಮೂರು ವಿಷಯಗಳನ್ನು ಜನ ಸರ್ಕಾರದ ಹತ್ರ ಕೇಳಬಾರ್ದಂತೆ. ಒಂದು ಹಾಸ್ಪಿಟಲ್ನ ಕೇಳಬಾರ್ದು, ಒಂದು ಪೊಲೀಸ್ ಸ್ಟೇಷನ್ನ ಕೇಳಬಾರ್ದು, ನ್ಯಾಯಾಲಯಗಳನ್ನು ಕೇಳಬಾರ್ದು. ನೀವು ಹಾಸ್ಪಿಟ್ಲನ್ನ ಕೇಳಿದ್ರೆ ಅಂದರೆ ಏನರ್ಥ? ಆರೋಗ್ಯದಲ್ಲಿ ಏನೋ ತೊಂದರೆ ಇದೆ, ದೈಹಿಕವಾಗಿ ಇಂಥ ತೊಂದರೆ ಇದೆ ಅನುಭವಿಸ್ತಾ ಇದ್ದೀರಾ ಅಂತ.
ಸರಿ ಇಲ್ಲ,
ಪೊಲೀಸ್ ಸ್ಟೇಷನ್ಗಳನ್ನ ಕೇಳ್ತಾ ಇದ್ದೀರಾ ಅಂದರೆ ನಿಮಗೆ ರಕ್ಷಣೆ ಇಲ್ಲ ಅಂತ.
ಬರೀ ಜಗಳ.
ನ್ಯಾಯಾಲಯಗಳನ್ನು ಕೇಳ್ತಾ ಇದ್ದೀರಾ ಅಂದರೆ ಏನರ್ಥ? ಕೊಲೆ, ಸುಲಿಗೆ, ದರೋಡೆಗಳು. ಆಗಿನ ಕಾಲಕ್ಕೆ ಹಳ್ಳಿಗಳಲ್ಲಿ ಯಾವುದೇ ನ್ಯಾಯ ತೀರ್ಮಾನಗಳು ಹಳ್ಳಿಯ ಪಂಚಾಯಿತಿ ಕಟ್ಟೆಲಾಗ್ತಿತ್ತ ಹೊರತು ಹಳ್ಳಿಯಿಂದ ಹೊರಗೆ ಬರ್ತಿರಲಿಲ್ಲ. ಆಂತರಿಕ ಸಮಸ್ಯೆಗಳಾಗಿದ್ದವೆಲ್ಲ ಇವಾಗ ಬಹಿರಂಗ ಸಮಸ್ಯೆಗಳಾಗಿ ಕಾಡೋದಕ್ಕೆ ಶುರುವಾಗಿದೆ.
ಹ್ಞೂ
ಇಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಮಾತನ್ನು ನಾವು ಹೇಳುವಾಗ ಅದನ್ನು ಸ್ವಲ್ಪ ಆಶಯಕ್ಕೆ ಅಪ್ಡೇಟ್ ಮಾಡ್ಕೊಳ್ಳೋಣ ಅನ್ನೋದು ನನ್ನ ಆಸೆ. ಸರ್ವೇ ಜನ ಸುಜನೋ ಭವಂತು, ಮೊದಲು ಒಳ್ಳೆಯವರಾಗಲಿ, ಒಳ್ಳೆಯವರೆಲ್ಲ ಸುಖವಾಗಿರಲಿ ಅಂದರೆ ಕೆಟ್ಟವರೆಲ್ಲ ಒಳ್ಳೆಯವರಾಗೋದಕ್ಕೊಂದು ಪ್ರೇರಣೆ ಸಿಗುತ್ತೆ.
ಸುಜನೋಭವ.
ಕೆಟ್ಟವರು ಸುಖವಾಗಿದ್ದಾರೆ, ನಾವ್ಯಾಕೆ ಕೆ ಒಳ್ಳೆಯವರಾಗಿರಬೇಕು ಅನ್ನೋದು ಬಂದುಬಿಟ್ರೆ ತುಂಬ ಕಷ್ಟಕ್ಕೆ ಬಂದ್ಬಿಡುತ್ತೇನೋ ಅನ್ನೋ ಭಯ ಅಷ್ಟೆ, ಆಂತರಿಕವಾದಂತಹ ಭಯ.
ಹ್ಞೂ
ಇವತ್ತಿನ ಎಲ್ಲ ಧರ್ಮಗಳಲ್ಲೂ ಒಂದೇ ಒಂದು ಕಟ್ಟಕಡೆಯ ನೀತಿ ಏನು ಅಂತಂತಂದರೆ ಎಲ್ಲರೂ ಚೆನ್ನಾಗಿರಲಿ ಅನ್ನುವಂಥದ್ದು. ನಾವು ಇತ್ತೀಚೆಗೆ ಕೇಳ್ತಾ ಇರ್ತಕ್ಕಂಥ ಒಂದು ಪದ ಏನು ಅಂತಂದರೆ ವಿಶ್ವ ಮಾನವ ಅಂತಂತನ್ಬಿಟ್ಟು. ಈ ವಿಶ್ವ ಮಾನವತ್ವದ ಪರಿಕಲ್ಪನೆ ಹೇಗೆ, ಅಥವಾ ವಿಶ್ವ ಮಾನವತ್ವದ ಪರಿಕಲ್ಪನೆ ಅಂದರೆ ಏನು?
ವಿಶ್ವಮಾನವ ಅಂದರೆ ಇಡೀ ವಿಶ್ವಕ್ಕೆ ಸೇರಿದವನು. You are no more Kannadiga, no more an Indian, you are a global citizen ಅನ್ನೋ ಮಾತನ್ನು ಇವಾಗ ಕೇಳಿಸ್ಕೊತಾ ಇದ್ದೀವಿ ನಾವು. ವಿಶ್ವಮಾನವತ್ವ ಅಂದರೆ ಪರಮತ ಸಹಿಷ್ಣುತೆ, ಸರ್ವಧರ್ಮ ಸಮನ್ವಯ ಸೂತ್ರ ಅಂತ ರಾಮಕೃಷ್ಣ ಪರಮಹಂಸರು ಭಾಳ ಚೆನ್ನಾಗಿ ಹೇಳ್ತಾರೆ. ಎಲ್ಲರ ಮೈನಲ್ಲೂ ಹರಿತಾ ಇರೋದು ಕೆಂಪು ರಕ್ತನೇನಾ? ಎಲ್ಲರಿಗೂ ಹೊಡೆದಾಗ ನೋವಾಗುತ್ತಾ? ಎಲ್ಲರ ಕಣ್ಣಲ್ಲೂ ಕಣ್ಣೀರು ಬಂದೇ ಬರುತ್ತಾ? ಎಲ್ಲರಿಗೂ ತೃಪ್ತಿಯಾಗಿ ಊಟ ಮಾಡಿದ್ರೆ ತೃಪ್ತಿ ಸಿಗುತ್ತಾ? ಮಾನವ ಸಹಜವಾದ ಅನುಭವಗಳು, ಭಾವನೆಗಳು ಒಂದೇ ಆಗಿರಬೇಕಾದ್ರೆ, ಎಲ್ರಿಗೂ ಬದುಕೋ ಹಕ್ಕಿರಬೇಕಾದ್ರೆ ಎಲ್ಲರೂ ಸಂತೋಷವಾಗಿ ಯಾಕೆ ಇರಬಾರ್ದು ಅನ್ನೋದು ನಿರೀಕ್ಷೆ ಅಷ್ಟೆ. ಅದರ ಜೊತೆಗೆ ಪ್ರತಿಯೊಂದೊಂದು ವಿಷಯದಲ್ಲೂ ನಮಗೆ ಸ್ವಾತಂತ್ರ್ಯ ಇದೆ. ನಾವು ಅಂದಿದ್ದನ್ನೆಲ್ಲ ಮಾತಾಡೋದಕ್ಕೆ ಅವಕಾಶ ಇದೆ, ಆದರೆ ಇನ್ನೊಬ್ಬರ ಮನಸ್ಸನ್ನು ನೋಯಿಸುವಂಥ ಮಾತಾಡೋದಕ್ಕೆ ಅವಕಾಶ ಇಲ್ಲ. ಸ್ವಾತಂತ್ರ್ಯ ಇದೆ ಅಂತ ಹೇಳಿ ನಾವು ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಅರ್ಥ ಇರಲ್ಲ. ಬೇರೆಯವರ ಭಾವನೆಗಳನ್ನು ಗೌರವಿಸಬೇಕು ಅನ್ನತಕ್ಕಂಥದ್ದು ವಿಶ್ವಮಾನವತ್ವದ ಪರಿಕಲ್ಪನೆ. ಆ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ ನಾವು ಇವತ್ತು ನಮ್ಮ ಜೀವನವನ್ನು ರೂಪಿಸ್ಕೋಬೇಕಾಗಿದೆ. ಯಾಕೆಂದರೆ ಪ್ರಪಂಚ ಇವತ್ತು ಸಂಕುಚಿತವಾಗ್ತಾ ಇದೆ. The whole world is now shrinking. It is called as a global village. ಎಷ್ಟೋ ಜನ ಇಲ್ಲಿ ಬೆಂಗಳೂರಿನಲ್ಲಿ ತಿಂಡಿ ತಿಂದು ಮಧ್ಯಾಹ್ನ ಸಿಂಗಾಪುರ್ನಲ್ಲಿ ಊಟ ಮಾಡಿ, ಇನ್ನೆಲ್ಲೋ ಆಸ್ಟ್ರೇಲಿಯಾದಲ್ಲೋ ಸಿಡ್ನಿನಲ್ಲೋ ಮಧ್ಯಾಹ್ನದ ಊಟ ಮಾಡಿ, ರಾತ್ರಿ ಊಟಕ್ಕೆ ಅಲ್ಲೆಲ್ಲೋ ಲಂಡನ್ನಲ್ಲಿ ಮೀಟ್ ಆಗುವಂಥ ಸಾಧ್ಯತೆಗಳಿದೆ. ಅಂದರೆ ಪ್ರಪಂಚ ಚಿಕ್ಕದಾಗ್ತಾ ಇದೆ. ಆದರೆ ಪ್ರಪಂಚದ ಮೇಲೆ ಬದುಕ್ತಾ ಇರೋ ಮನುಷ್ಯರು ದೂರ ದೂರ ಆಗ್ತಾ ಇದ್ದಾರೆ. ಕುಟುಂಬ ಸಾಮಾಜಿಕ ವ್ಯವಸ್ಥೆಯ ಕನಿಷ್ಠ ಘಟಕ. ಆ ಕುಟುಂಬದಲ್ಲಿ ಒಬ್ಬ ಮನುಷ್ಯ ಅನ್ನೋನು ತುಂಬ ವೈಯಕ್ತಿಕವಾದವನು. ಕುಟುಂಬ ಕನಿಷ್ಠ ಘಟಕ ಆದರೆ ಇಡೀ ವಿಶ್ವ ಒಂದು ದೊಡ್ಡದಾದಂತಹ ಒಂದು ವ್ಯವಸ್ಥೆ. ವಿಶ್ವ ಅಂದರೆ ಈವನ್ ಸೋಲಾರ್ ಸಿಸ್ಟಮ್ಸ್ ಎಲ್ಲ ಸೇರ್ಕೊಳ್ಳುತ್ತೆ. ಬೇರೆ ಗ್ರಹಗಳಲ್ಲಿ ಏನಾದರೂ ಪ್ರಾಣಿಗಳು, ಜೀವರಾಶಿಗಳು ಇದ್ದರೆ ಅವು ಕೂಡ ಸೇರ್ಕೊಂಡ್ಬಿಡುತ್ತೆ ವಿಶ್ವದಲ್ಲಿ. ಅದು ವಿಶ್ವ ಮಾನವತ್ವದ ಕಲ್ಪನೆ. ಆ ಹಿನ್ನೆಲೆಯಲ್ಲೇ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಆಶಯವನ್ನು ಹೊತ್ತುಕೊಂಡು ಈ ಹೇಳಿಕೆ ಹೊರಹೊಮ್ಮಿತು.
ಇಡೀ ವಿಶ್ವವೇ ನಮ್ಮ ಕುಟುಂಬ ಅಂತನ್ಬಿಟ್ಟು ಅಂತ ಸತ್ಯಮೂರ್ತಿಗಳ ಅಭಿಪ್ರಾಯ ಬರ್ತಾ ಇದೆ. ಹೌದಾ ಸರ್ ಗುಂಡೂರಾಯರೇ?
ಇದನ್ನು ಒಂದು ಸಿಂಪ್ಲಿಫೈ ಮಾಡಿ ಹೇಳ್ಬಿಡ್ತೀವಿ ನಾವು. Let noble thoughts come from all sides ಅಂತ ಆಗಲೇ ಹೇಳಿದ್ರು.
ಹೌದು.
ಅದೇ ವಿಶ್ವಮಾನವ ಮುಗೀತಲ್ಲ ಅಲ್ಲಿ.
ಇಲ್ಲಿ ನಮ್ಮದು ಇಷ್ಟೊಳಗೆ ನಾವು ಹೇಳಿದ ವಿಚಾರನೇ ಕರೆಕ್ಟು, ನೀವು ಹೇಳಿದ್ದು ನಾನು ಒಪ್ಕೊಳ್ಳಲ್ಲ, ನೀವು ಹೇಳಿದ ತಪ್ಪು ಅಂತಂದರೆ ಎಲ್ಲಿ ಹೋಯ್ತಲ್ಲ, ಕಿತ್ಕೊಂಡು ಹೋಯ್ತಲ್ಲ. ಇದು ಒಂದನ್ನು ನಾವು ಅಳವಡಿಸ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಕಡೆಯೂ ಒಳ್ಳೇದಿದೆ, ಎಲ್ಲ ಕಡೆಯಿಂದನೂ ಬರಲಿ, ಎಲ್ಲದನ್ನು ಸ್ವೀಕರಿಸ್ತೀನಿ ಅಂದಾಯಿತು. ನಮ್ಮ ಭಾರತೀಯ ಸಂಸ್ಕೃತಿ ವಿಶ್ವಗುರು ಆಗುವಂಥ ಲಕ್ಷಣಗಳಿದೆ ಅಂತ ಹೇಳಿದ್ದು ಯಾಕೆ ಸುಮ್ಮ ಸುಮ್ಮನೆ ಎಮೋಷನಲ್ಲಾಗಿ ಅವರ ಅಭಿಮಾನದಿಂದ ಹೇಳಿದ್ದಲ್ಲ, ಎಂಥ ಪ್ರಾಕ್ಟಿಕಲ್ ಅಂತ ನಾನು ನಿಮ್ಮನ್ನು ಪ್ರೂವ್ ಮಾಡ್ತೀನಿ ಕೇಳಿ. ಭಾರತೀಯ ಸಂಸ್ಕೃತಿ ಸಾವಿರ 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 ವರ್ಷಗಳಿಂದ ವಿಶ್ವ ಮಾನವ ಅನ್ನೋದು ಈಗೀಗಲ್ಲ. ಅಯಂ ನಿಜಃ ಪರೋವೇತಿ ಗಣನಾಂ ಲಘುಚೇತಸ. ಇವನು ನಮ್ಮವನು, ಇವನು ಬೇರೆಯವನು ಅಂತ ಯೋಚನೆ ಮಾಡೋದು ಸಣ್ಣ ಬುದ್ಧಿಯವರು. ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ. ಇದಕ್ಕಿಂತ ಬೇಕಾ ವಿಶ್ವಮಾನವ ತತ್ವ? ಫಸ್ಟು ಮೂರು ಲೋಕ, ಮೂರು ಲೋಕದಿಂದ ಉದಾ ವಸುದೈವ ಕುಟುಂಬಕಂ, ಅದು ಇಡೀ ಪ್ರಪಂಚಕ್ಕೆ ಬಂತು. ಆಮೇಲೆ ಕನ್ನಡದಲ್ಲಿ ಬಂತು. ಇವನ್ ಆರವ ಇವನ್ ಆರವ ಇವನ್ ಆರವ ಏನು ಸರಯ್ಯ, ಇವ ನಮ್ಮವ. ವಿಶ್ವಮಾನವ ನಮ್ಮಲ್ಲಿ ರಕ್ತದಲ್ಲಿದೆ, ನಮ್ಮ ರಕ್ತದಲ್ಲಿ. ಆದರೆ ಯಾತಕ್ಕೆ ಬರ್ತಾ ಇಲ್ಲ ಪ್ರಾಕ್ಟಿಕಲ್ಲಾಗಿ? ನಾನು ಪ್ರಾಕ್ಟಿಕಲ್ ಕೋಶಂಟ್ ಅಂತ ಹೇಳಿದ್ರಿಂದ ಹೇಳ್ತೀನಿ, ಯಥಾ ಪ್ರಕಾರ ಇದೆಲ್ಲ ಬರೀ ಥೀರಿ. ಇವನ್ ಆರವ ಅನ್ನೋದು ನಾವು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ವಸುದೈವ ಕುಟುಂಬಕಮ್ಮನ್ನು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, let Noble thoughts ಅನ್ನೋದು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ತ್ರಿ ತ್ರದೇಶ ಭುವನ ತ್ರಯಂ ಅನ್ನೋದು ನಾವು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಯಾಕೆ ಹೇಳಿ ಆನ್ಸರು? ಈಗ
ಈಗ ನಾನು ಹೇಳ್ತೀನಿ ಅದಕ್ಕೆ ಉತ್ತರ, ಸಂಸ್ಕಾರದ ಕೊರತೆ.
ಮತ್ತೆ ಸಂಸ್ಕಾರಕ್ಕೆ ವಾಪಸ್ ಬಂದ್ರಲ್ಲ.
ಅಲ್ಲಿಗೆ ಬಂತಲ್ಲ.
ಇಲ್ಲ, ಯಾಕೆ ಅಂದರೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡೋದು ಜ್ಞಾನದ ರಿಎನ್ಫೋರ್ಸ್ಮೆಂಟ್. ಯಾಕೆಂದರೆ ನಮ್ಮ ಮೆದುಳು ಹೆಂಗೆ ಕೆಲಸ ಮಾಡುತ್ತೆ ಅಂದರೆ repeated recalling of the things is enhance to a memory ಅಂತಾರೆ. ಪುಸ್ತಕ ಮಸ್ತಕ ಎರಡರಲ್ಲೂ ಇದೆ, ಸಾಲದು ಅಂತ ಪುಸ್ತಕಗಳಲ್ಲೂ ಅನುಭವದ ರಾಶಿ ಇದೆ, ಗಣಿ ಇದೆ. ಆ ಜ್ಞಾನವನ್ನು ನಮ್ಮೊಳಗೆ ತಗೋಬೇಕು, ಅರಿವನ್ನು ಹೆಚ್ಚಿಸ್ಕೋಬೇಕು, ತಿಳುವಳಿಕೆಯನ್ನು ಹೆಚ್ಚಿಸ್ಕೋಬೇಕು, ಅದನ್ನು ಬಳಸಬೇಕು, ಆಮೇಲೆ ಅದನ್ನು ಬೆಳೆಸಬೇಕು.
ಬೆಳೆಸ್ಬೇಕು.
ವಾಲ್ಮೀಕಿ ಮಹರ್ಷಿಗಳು ಮೊದಲು ಬೇಡರವರಾಗಿದ್ದರು. ಬೇಡರಿಗೆ ಎಂಥ ಸಂಸ್ಕಾರ ಸಿಕ್ತು ಅಂತ ರಾಮಾಯಣದಂಥ ಮಹಾಕೃತಿಯನ್ನೇ ರಚಿಸಿದ್ರು.
ಹ್ಮ್
ಅಂದರೆ ಒಬ್ಬ ಬೇಡನಾಗಿದ್ದವನು ರಾಮಾಯಣದಂತಹ ಮಹಾನ್ ಕೃತಿಯನ್ನು ರಚಿಸೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಅವನಿಗೆ ಸಿಕ್ಕಂಥ ಸಂಸ್ಕಾರ ಎಂಥದ್ದು.
ಹ್ಞೂ
ಸಂಸ್ಕಾರದ ಬಲದಲ್ಲಿ ರೂಪುಗೊಳ್ತಕ್ಕಂತಹ ವ್ಯಕ್ತಿ ಗಟ್ಟಿಯಾಗ್ತಾನೆ. ಕಲ್ಲಾಗು ಕಷ್ಟದಡಿ ಮನೆಗೆ ಮಲ್ಲಿಗೆಯಾಗು ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಎಲ್ಲ ಒಂದು ಕಡೆ ಡಿ ವಿ ಜಿಯವರು ಹೇಳ್ತಾರೆ. ಅರ್ಥ ಇಷ್ಟೇನೆ, ಸಂಸ್ಕಾರದ ಕೊರತೆಯಿಂದಾಗಿ ಈ ಅನಾಹುತಗಳು ಸಂಭವಿಸ್ತಾ ಇದೆ. ನಮ್ಮವರಲ್ಲಿ ವಿದ್ಯಾವಂತರಾಗ್ತಾ ಇದ್ದೀವಿ, ನಾವು ಬುದ್ಧಿವಂತರಾಗ್ತಾ ಇದ್ದೀವಿ, ಪ್ರತಿಭಾವಂತರಾಗ್ತಾ ಇದ್ದೀವಿ, ಆದರೆ ವಿನಯ ಅನ್ನೋ ಒಂದು ಗುಣನ ಕಳ್ಕೊತಾ ಇದ್ದೀವಿ, ವಿವೇಕ ಅನ್ನೋ ಗುಣನ ಅಳವಡಿಸ್ಕೊಳ್ತಾ ಇಲ್ಲ. ಅದರ ಪರಿಣಾಮಗಳಿಗೆ ನಾವೇ ಹೊಣೆಗಾರರು.
ಕರೆಕ್ಟ್.
ಈಗಲಾದರೂ ಪರಿಸ್ಥಿತಿ ಬದಲಾಗಬೇಕು. ನಿಮಗೆ ವಿಷಯ ಗೊತ್ತಿಲ್ಲ ಅನ್ನೋ ಕಾರಣನ ಹೇಳಿ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಅದು ಕುಟುಂಬವಾಗಲಿ, ಒಂದು ಸಂಸ್ಥೆಯಾಗಲಿ, ಒಂದು ಸಮಾಜವಾಗಲಿ, ಒಂದು ವ್ಯವಸ್ಥೆಯಾಗಲಿ, ಈ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡೇ ಈಗ ಇತ್ತೀಚಿನ ದಿನಗಳಲ್ಲಿ ತರಬೇತಿ ಫ್ರಂಟ್ ಲೈನಲ್ಲಿ ಬರ್ತಾ ಇರೋದು.
ಗೊತ್ತಿಲ್ಲ ಅನ್ನೋ ಕಾರಣ ಹೇಳಿ ನೀವು ತಪ್ಪಿಸ್ಕೊಳ್ಳೋಂಗಿಲ್ಲ, ಆಗಲ್ಲ ಅಂತ ಹೇಳೋಂಗಿಲ್ಲ, ಆಗಲೇಬೇಕದು. ನೀವು ಮಾಡದೇ ಇದ್ದರೆ ಬೇರೆಯವ್ರು ಮಾಡ್ತಾರೆ. ತಮಾಷೆ ಏನು ಅಂದರೆ, ಭಾರತೀಯರಿಗೆ ಯೋಗ ಕಲ್ಸ್ಕೊಡೋಕೆ ಹೋದರೆ ಪರದೇಶಗಳಿಂದ ಬಂದವ್ರು ಹೇಳ್ಕೊಡ್ಬೇಕಾ? ನಮ್ಮದೇ ಜ್ಞಾನ ಅದು, ನಮ್ಮದೇ ತಿಳುವಳಿಕೆ, ನಮ್ಮದೇ ಅರಿವು. ಆ ಅರಿವನ್ನು ನಮಗೆ ಕಲಿಸ್ಕೊಡೋದಕ್ಕೆ ಇನ್ನೊಬ್ಬರ ಸಹಾಯ ತಗೊಳ್ತಾ ಇದ್ದೀವಿ ನಾವು. ಅಂದರೆ ನಮ್ಮ ಶಕ್ತಿಯ ಅರಿವು ನಮಗಾಗಿಲ್ಲ. ನಮ್ಮಲ್ಲಿರೋ ದೌರ್ಬಲ್ಯಗಳು, ನಮ್ಮೊಳಗಿನ ಶಕ್ತಿಶಾಲಿ ಅಂಶಗಳು, ಇವುಗಳನ್ನು ಗುರುತಿಸ್ಕೊಳ್ಳೋದು, ಬಳಸ್ಕೊಳ್ಳೋದು, ಬೆಳೆಸೋದು, ಸಾಧ್ಯ ಆದರೆ ಇನ್ನೊಬ್ಬರಿಗೆ ಕಲಿಸೋದು ತುರ್ತಾಗಿ ಆಗಬೇಕಾದಂತಹ ಕೆಲಸ ಅದು. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು, ಘನತೆಯಿಂದ ಅವರು ಬಾಳುವರೆನ್ನುತ್ತ ನುಡಿವರು. ಮನೆಗಳಲ್ಲಿ ಏನಾಗಿದೆ ಇವತ್ತು? ಕುಟುಂಬ ಕೌಟುಂಬಿಕ ವ್ಯವಸ್ಥೆ ತೀವ್ರತರವಾದ ಒತ್ತಡಕ್ಕೊಳಗಾಗಿದೆ. ಶಿಕ್ಷಣ ವ್ಯವಸ್ಥೆ ಬರೀ ಮಾರ್ಕ್ಸ್ಗಳಿಗೆ ಸೀಮಿತ ಆಗಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾರಿಗೂ ತೃಪ್ತಿ ಇಲ್ಲ. ಸಂತೃಪ್ತಿ ಇನ್ನೆಲ್ಲಿಂದ ಸಿಗಬೇಕು? ಇವಕ್ಕೆಲ್ಲವಕ್ಕೂ ಏನಾಗಿರುತ್ತೆ ಅಂದರೆ, ಕಾಯಕವೇ ಕೈಲಾಸ ಅನ್ನೋದೇನಿದೆ ಆ ಒಂದು ಸಿದ್ಧಾಂತಗಳನ್ನು ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಆವಾಗ ಸಂತೃಪ್ತಿ ಸಂತೃಪ್ತಿ ಅನ್ನೋದು ನಮಗೆ ಸಹಾಯಕ್ಕೆ ಸಿಗುತ್ತೆ. ಗುಂಡೂರಾಯರಿ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಎರಡು ಪದ ನೀವು ಉಪಯೋಗಿಸಿದ್ದು ಭಾಳ ಅದ್ಭುತವಾಗಿದೆ. ಇದನ್ನು ಸ್ವಲ್ಪ ನಾವು ಈ ಹತ್ತಿನಲ್ಲಿ ಬೀಜ ತೆಗೆದಂಗೆ ಸ್ವಲ್ಪ ಎಳಿಬೇಕು. ಯಾತಕ್ಕೆ ನಾನು ಪ್ರಶ್ನೆ ಕೇಳಿದ್ದಕ್ಕೆ ನಾನೇ ಉತ್ತರ ಇವಾಗ ಅವ್ರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದೆ ನಮ್ಮಲ್ಲಿ, ತ್ರಿವಿಧ ಭುವನ ತ್ರಯಂ ಅಂತ, ಅಲ್ಲಿಂದ ಇಲ್ಲಿಗೆ ಬಂದರೆ ಯಾಕಿಲ್ಲ ಅಂದಾಗ ಸಂಸ್ಕಾರದ ಕೊರತೆ ಸರಿ, ಬಟ್ ಸಂಸ್ಕಾರದ ಕೊರತೆ ಯಾಕೆ ನಮ್ಮಲ್ಲಿ ಇಲ್ವಾ? ನಮಗೆ ಬುದ್ಧಿ ಇಲ್ವಾ? ಸಂಸ್ಕಾರ ನನಗೆ ಸಂಸ್ಕಾರ ಇಲ್ಲ ಅಂದರೆ ಇವ್ರು ಹೇಳಬೇಕು ಅಂದಾಗ ತಾನೇ ಆಯಿತಾ? ಅಂದರೆ ಅವ್ರಿಗೆ ಬುದ್ಧಿ ಇದೆ ಅಂತ ಏನು ಗ್ಯಾರಂಟಿ? ಅವ್ರಿಗಿರೋ ಬುದ್ಧಿ ನನಗೆ ಯಾಕಿಲ್ಲ? ಯಾಕಿಲ್ಲ ಅನ್ನೋದಕ್ಕೆ ಕಾರಣ ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ. ಇಲ್ಲಿ ತಲೆ ಇದೆಯಲ್ಲ, ಇದರೊಳಗೆ ಎಲ್ಲ ಸೇರ್ಕೊಂಬಿಟ್ಟಿದೆ, ಒಳ್ಳೆಯದು ಕೆಟ್ಟದ್ದು. ಬರೀ ಒಳ್ಳೆಯದು ಅಂತಿಲ್ಲ, ಬರೀ ಕೆಟ್ಟದ್ದು ಅಂತಿಲ್ಲ. ಸಂತೃಪ್ತಿ ಯಾಕಿಲ್ಲ ಅಂದರೆ, ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿ ಗೂಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕಿಲಕಿಲನೆ ಗೊರಗೊರನೆ ಕಿರುಚಿ ಕೂಗುತ್ತಿಹವು, ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ. ಇದು ಪ್ರಾಸ ಪ್ರಾಬ್ಲಮ್ ನಮಗೆ. ಇಲ್ಲಿ ಗಿಳಿನೂ ಇದೆ, ಗೂಗೆ ಇದೆ. ಈ ಗೂಗೆ ಮೂ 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 ಅಂತ ಓ ಅಂತ ಇರುತ್ತೆ. ಇದು ಇದು ಕಾಗೆ ಖಾ ಅಂತ ಇರುತ್ತೆ, ಇದು ಕೋಗಿಲೆ ಕುಹು ಅಂತ ಇರುತ್ತೆ. ಇದು ಕುಹು ಅಂದಾಗ, ಇದು ಕಾಗೆ ಅಂದಾಗ, ಇದು ಗೂಗೆ ಹಿಂಗೆ ಮಾಡ್ತಾ ಇದ್ದಾಗ ಇಲ್ಲಿ ಕಣ್ ಏನಾಗತ್ತೆ? ಇಲ್ಲಿ ನೆಲೆಯಲ್ಲಿ ನಿದ್ದೆಗೆಲ್ಲೋ ಮಂಕುತಿಮ್ಮ, ಅದು ಸಂತೃಪ್ತಿ ಇಲ್ಲದೆ ಇರೋದಕ್ಕೆ ಕಾರಣ. ಈ ಗೂಗೆನ ಕಾಗೆನ ಇವ್ರನ್ನೆಲ್ಲ ನಾವು ನಿರ್ ನಿರ್ನಾಮ ಮಾಡಿ ಕಾಗೆ ಕೋಗಿಲೆ ಇದನ್ನೆಲ್ಲ ಗಿಣಿನ ತೆಗಿಬೇಕು. ಅದು ಸಂಸ್ಕಾರ ಅಂದರೆ. ಅದಕ್ಕೆ ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ, ನಾನು ಹೇಳಿದ್ದೆ ನಮ್ಮ ದೇಶದಲ್ಲಿ ಇನ್ನೊಂದು ದೊಡ್ಡ ಪ್ರಾಬ್ಲಮ್ಮು, ವಿಶ್ವಗುರು ಆಗುವ ಅನ್ನೋ ಕೆಪಾಸಿಟಿ ಇರೋರು ಇವತ್ತು ಯಾತಕ್ಕೆ ಇನ್ನೂ ಡೆವಲಪಿಂಗ್ ಕಂಟ್ರಿ ಅಂತ ಎಪ್ಪತ್ತೆರಡು ವರ್ಷ ಆದ್ರೂ ಹಿಂಗೆ ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ಕೊಂಡು ಒದ್ದಾಡ್ತಾ ಇದ್ದೀವಿ.
ಯೋಗ ಹೇಳೋದನ್ನು ಬೇರೆಯವ್ರು ಬಂದು ಯಾಕೆ ಹೇಳ್ಕೊಡೋ ಥರ ಆಗ್ತಾಯಿದೆ? ಆಯುರ್ವೇದ ಬಂದು ಬೇರೆಯವ್ರು ಹೇಳ್ಕೊಡೋ ಥರ ಯಾಕೆ ಆಗ್ತಾಯಿದೆ? ಯಾಕೆ ಅಂದರೆ ನಮ್ಮಲ್ಲಿರೋ ಒಂದು ದೊಡ್ಡ ಪ್ರಾಬ್ಲಮ್ಮು, ನಮ್ಮ ಸ್ನೇಹಿತರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಈ ಜಾತಿ ಅನ್ನೋ ವಿಷಯ ನಾನು ಹೇಳಿದ್ದೇ ಸರಿ, ನಮ್ಮ ಗುಂಪು ಹೇಳಿದ್ದೇ ಸರಿ, ನಾವಿಬ್ಬರು ಹೇಳಿದ್ದೇ ಸರಿ, ಇವರಿಬ್ಬರು ಹೇಳಿದ್ದೇ ತಪ್ಪು, ಇದು ಪ್ರಾಬ್ಲಮ್ಮು. ಇದು ನಮಗೆಲ್ಲಿ ವಿವೇಕ ಅನ್ನೋದನ್ನು ಉಪಯೋಗಿಸ್ತಾ ಇಲ್ಲ ನಾವು. ಇದಕ್ಕೆ ಡಿ ವಿ ಗುಂಡಪ್ಪನವ್ರು ಭಾಳ ಚೆನ್ನಾಗಿ ಹೇಳ್ತಾರೆ, ನಮ್ಮ ಜೀವನ ಅನ್ನೋದು ಒಂಥರ ಈ ಜಾತಿ ಅನ್ನೋದು ಹೆಂಗೆ ಅಂದರೆ, ಈ ಪ್ರಾವಿಷನ್ ಸ್ಟೋರ್ಗೆ ಹೋಗ್ತೀವಿ ನಾವು. ಈ ಪ್ರಾವಿಷನ್ ಸ್ಟೋರ್ ತೊಗರಿಬೇಳೆ, ಕಡಲೆಬೇಳೆ, ಇದ್ರ ಬೇಳೆ, ಧನಿಯಾ ಗಿನಿಯಾ ಏನೇನೋ ಇರುತ್ತಲ್ವ, ಎಲ್ಲ ತೊಗೊಂಬಂದು ನಾವು ಅಡುಗೆ ಮಾಡ್ದಂಗೆ ನಮ್ಮ ಇದನ್ನು ಅಡುಗೆ ಮಾಡಬೇಕಂತ. ಇಲ್ಲಿ ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಇದೊಂದು ಅರ್ಥ ಮಾಡ್ಕೊಂಬಿಟ್ರೆ ಸಾಕು ನಾವು. ನೂರಾರು ಮತವಿಹುದು ಲೋಕದ ಉಗ್ರಾಣದಲ್ಲಿ, ಆರಿಸಿಕೋ ನಿನಗೆ ಒಪ್ಪುವುದನ್ನು ಅದರೊಳ್, ಸಾರದ ಅಡುಗೆಯ ವಿಚಾರದ ಒಲೆಯಲ್ಲಿ ಮಾಡು, ಮತಿ ಬೇರೆ ಮತ ಬೇರೆ ಮಂಕುತಿಮ್ಮ. ಇದಕ್ಕಿಂತ ಹೇಳೋಕ್ಕಾಗತ್ತಾ? ಮತಿ ಬೇರೆ, ಮತಿ ಅನ್ನೋದು ವಿವೇಕ, ಮತ ಅಲ್ಲ ಅದು ಬೇರೆ ಅಲ್ಲ ಅಲ್ಲ ನಾನು ಹೇಳ್ತಿಲ್ಲ, ನಾನು ಅದಕ್ಕಿಂತ ಮೇಲಕ್ಕೆ ಹೋಗಿದ್ದಾರೆ.
ಸರ್ವಧರ್ಮ ಸಹಿಷ್ಣುತೆ.
ಸರ್ವಧರ್ಮ ಅಂತಿಲ್ಲ, ಇದೇ ಅದು ಧರ್ಮ ಅಲ್ಲ. ನಮ್ಗೆ ಯಾವ್ದು ಬೇಕು? ಸಾರದೊಡುಗೆಯ ವಿಚಾರದ ಅಲೆಯಲ್ಲಿ ನೀ ಮಾಡು. ಮತಿ ಬೇರೆ ಮತ ಬೇರೆ ಮಂಕುತಿಮ್ಮ. ಮತ is only my opinion. ಈ ಕಲರ್ ನನಗೆ ಗ್ರೀನ್ ನನಗೆ ಇಷ್ಟ, this is my opinion ಅಷ್ಟೇ ಈ ಮತ. ಎಲ್ಲ ಕಲರು ಪೆನ್ ತೊಗೋಬೇಕು ಅಂತ ಹೇಳೋದಲ್ಲ, ನಮ್ಗೆ ಬರೆಯೋದು ಇಂಪಾರ್ಟೆಂಟ್ ಆಗಬೇಕೇ ಹೊರತು ನಾವು ಕಲರ್ ಹಿಂದೆ ಹೋಗ್ತಾ ಇದ್ದೀವಿ, ಹೋಗೋದು ಬೇಡ ಅಂತ ಹಿಂಗೆ ಹೇಳ್ತಿರೋದು. ಸರ್ವಧರ್ಮ ಅನ್ನೋದೇ ಉಪಯೋಗಿಸೋದೇ ತಪ್ಪು. ನಾವು ಬರವಣಿಗೆ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಪೆನ್ ಮೇಲಲ್ಲ. ಆದ್ದರಿಂದ ಈ ಯೋಚನೆ ವಿಚಾರದ ಒಲೆಯಲ್ಲಿ ನೀವು ಮಾಡು, ಅದನ್ನು ನಾವು ಮಾಡೋಕ್ಕಾಗ್ತಾ ಇಲ್ಲ. ಅದನ್ನು ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು ಅಲ್ವಾ?
ಹೌದು,
ಸಹಿಷ್ಣುತೆ, ಧರ್ಮ ಸಹಿಷ್ಣುತೆ, ಅಸಹಿಷ್ಣುತೆ, ಎಲ್ಲ ಧರ್ಮನೂ ಹೇಳೋದು ಒಂದೇ, ಎಲ್ಲ ಧರ್ಮ ಇದೆಲ್ಲ ನಾವು ಉಪಯೋಗಿಸಿದ್ರಿಂದನೇ ಕನ್ಫ್ಯೂಸ್ ಆಗೋದು ನಮಗಿಲ್ಲಿ. ಸೆಕ್ಯುಲರು ಗಿಕ್ಯುಲರು ಅಂತ ಹಿಂಗೆಲ್ಲ ಹೇಳ್ತಾ ಇದ್ದೀವಿ. ಇಲ್ಲಿ ಕ್ಲಿಯರ್ ಆಗಿದೆ, ಎಲ್ಲರೂ ನಮ್ಮವರು ಅಂತಂದಮೇಲೆ ಇನ್ನೇನಿದೆ ಪ್ರಾಬ್ಲಮ್ಮು?
ಅವರು ಬೇರೆ ಇವರು ಬೇರೆ ಯಾರು ಬರಲ್ಲ.
ಬೇರೆ ಬೇರೆಯವರು ಇಲ್ವೇ ಇಲ್ವಲ್ಲ, ಇವ್ರನ್ನೂ ನಮ್ಮವರು ಅವ್ರನ್ನೂ ನಮ್ಮವರು ಇಲ್ವೇ ಇಲ್ಲ. ನಾನೇ ಅವರು, ಅವರೇ ನಾನು. ರಮಣ ಮಹರ್ಷಿಗಳು ಅಂತ ಇದ್ದರು ನಮ್ಮಲ್ಲಿ, ಅವರು ಉಪದೇಶನೇ ಮಾಡ್ತಾ ಇರಲಿಲ್ವಂತೆ. ಅವ್ರು ಏನೋ ಕಷ್ಟಗಳೆಲ್ಲ ಬಂದು ಸುಮ್ಮನೆ ಕೂತ್ಕೊಂಡ್ರೆ ಇವರು ಐದು ನಿಮಿಷ ಅವ್ರನ್ನ ಹಿಂಗೆ ನೋಡಿಬಿಟ್ಟು ಸರಿ ಓಕೆ ಅಂತ ಎದ್ದೋಗ್ಬಿಡ್ತಾಯಿದ್ರು. ಏನು ಸಾರ್ ಅವ್ರಿಗೇನು ಹೇಳಲೇ ಇಲ್ಲ ಅಂದರೆ ಇವ್ರೇನು ಹೇಳ್ತಾಯಿದ್ರು ಅಂತ. ಏನು ಹೇಳೋದು, ಅವರೇ ನಾನು, ನಾನೇ ಅವರು, ನನಗೆ ನಾನೇ ಹೇಳ್ಕೊಳಕ್ಕಾಗತ್ತಾ? ಇದು ಪ್ರಾಬ್ಲಮ್ ನಮ್ಮ. ಇದನ್ನು ಈ ಥರ ಯಾವಾಗಲೂ ಸರ್ವ ಎಲ್ಲ ನಮ್ಮವರು ಅಂತ ಅಂದ್ಕೊಂಡಾಗ ಪ್ರಾಬ್ಲಮ್. ಎಲ್ಲರೂ ಬೇರೆ ಬೇರೆಯವರು ಇಲ್ಲವೇ ಇಲ್ಲ, ಬೇರೆ ಮತ ಇಲ್ಲ, ಬೇರೆ ಧರ್ಮ ಇಲ್ಲ, ಇರೋದು ಒಂದೇ ಧರ್ಮ, ಒಂದೇ ಮಾನವ ಮಾನವ ಧರ್ಮ, ಮುಗೀತು. ಯಾರಿಗೇನು ಹೇಳ್ತೀರಾ? ರಮೇಶು ಬೇರೆ ಅಲ್ಲ, ಸತ್ಯಮೂರ್ತಿ ಬೇರೆ ಅಲ್ಲ ಅಂದರೆ ನಾನು ಯಾರ ಹತ್ರ ಮಾತಾಡಲಿ? ಇಬ್ಬರು ನಾನೇ, ನೀವಿಬ್ಬರು, ಆದ್ದರಿಂದ ನಾನು ಏನು ಮಾತಾಡಲ್ಲ, ನಮಸ್ಕಾರ.
ಮಹಾನ್ ಧರ್ಮಗಳಲ್ಲಿ ಶ್ರೇಷ್ಠವಾದುದು ಮಾನವ ಧರ್ಮ ಅಂತ ಹೇಳ್ತಾರೆ. ಮಾನವರಲ್ಲಿ ಶ್ರೇಷ್ಠವಾದುದು ವಿಶ್ವಮಾನವ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ವಿಶ್ವಮಾನವ, ಮಾನವರಲ್ಲಿ ಶ್ರೇಷ್ಠನಾದವನು ವಿಶ್ವಮಾನವ ಅಂತ ಹೇಳ್ತಾರೆ. ಸತ್ಯಮೂರ್ತಿಗಳು ಇದು ಹೇಗೆ ಅದನ್ನು ವಿವರವಾಗಿ ತಿಳಿಸ್ತೀರಾ ಅದ್ರ ಬಗ್ಗೆ?
ಏನಿಲ್ಲ, ಯದ್ಭಾವಂ ತದ್ಭವತಿ ಅಂತ. ನಾವು ಹೇಗೆ ಭಾವಿಸ್ತೀವೋ ಹಾಗೆ ನಮಗೆ ಸಿಗುತ್ತೆ.
ಅಲ್ಲ, ಎಲ್ಲ ಧರ್ಮಗಳು ಟೀಚ್ ಮಾಡೋದು ಒಂದೇನೇನೆ.
ಇಲ್ಲ ಇಲ್ಲ, ಸಮಚಿತ್ತ ಸ್ಥಿರಚಿತ್ತವನ್ನು ಸ್ಥಾಪಿಸ್ಕೋಬೇಕು ಅಂತ ಅನ್ನೋದು ನಿರೀಕ್ಷೆ.
ಹ್ಮ್ ಹ್ಮ್
ಸರ್ವಧರ್ಮ ಧರ್ಮ ಸಮಸ್ಯೆ ಸಹಿಷ್ಣುತೆಯಲ್ಲಾಗಲಿ, ವಿಶ್ವಮಾನವತ್ವದ ಪರಿಕಲ್ಪನೆಯಲ್ಲಾಗಲಿ ನಾವು ನೀರಾಗಬೇಕು ಅಂತ.
ಹ್ಮ್
ನೀರಾಗಬೇಕು ಅಂದ್ರೆ ಏನು, ನೀವು ಯಾವುದೇ ಪಾತ್ರೆಗೆ ತೊಗೊಂಡೋಗಿ ನೀರು ಹಾಕಿದ್ರೂ ಅದು ತನ್ನ ಮಟ್ಟವನ್ನು ಕಾಪಾಡ್ಕೊಳ್ಳುತ್ತೆ, ತಮ್ಮ ಲೆವೆಲ್ನ ಹುಡುಕೊಳ್ಳುತ್ತೆ ಅದು.
ಹೌದು, ಹ್ಮ್
ಹಾಗೆ ಪ್ರತಿಯೊಬ್ಬರೂ ತಮ್ಮ ಜೀವನವನ್ನು, ಸಂಸ್ಕಾರವನ್ನು ಬೆಳೆಸ್ಕೊಂಡು, ಅದನ್ನು ಅರ್ಥ ಮಾಡಿಕೊಂಡು, ಅಳವಡಿಸ್ಕೊಂಡು, ಯಾವ ವಿಷಯಕ್ಕೋಸ್ಕರ ನಾವು ಸ್ಟ್ರಗಲ್ ಮಾಡಬೇಕಾಗಿದೆಯೋ ಆ ವಿಷಯಕ್ಕೆ ಮಾತ್ರ ಸ್ಟ್ರಗಲ್ ಮಾಡಿ. ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ, ನಾವು ತೆಂಗಿನಕಾಯಿಗೆ ಬೆಲೆ ಕೊಡಬೇಕು.
ಹ್ಮ್ ಹ್ಮ್
ತೆಂಗಿನಕಾಯಿ ಚಿಪ್ಪಿಗೆ ಬೆಲೆ ಕೊಟ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನಕ್ಕೆ ಬರೋಲ್ಲ. ತೆಂಗಿನಕಾಯಿಗೆ ಎಳ್ನೀರು ನಮ್ಗೆ ಸಿಗಬೇಕು ಅಂದರೆ ಮೊದಲು ಮರ ಹತ್ತಿ ತೆಂಗಿನಕಾಯಿನ ಕೀಳಬೇಕು, ಮೇಲೆ ನಾರನ್ನು ಬಿಡಿಸ್ಬೇಕು, ಗಟ್ಟಿಯಾಗಿರೋ ಚಿಪ್ಪನ್ನು ಒಡಿಬೇಕು, ಆಮೇಲೆ ನಮಗೆ ಸಿಹಿಯಾದ ಎಳ್ನೀರು, ಕಾಯಿ, ರುಚಿಯಾಗಿರೋ ಎಳ್ನೀರೆಲ್ಲ ಸಿಗೋದು. ಇದು ಸಂಸ್ಕಾರ ಬಲದಿಂದ ಮಾತ್ರ ಸಿಗುತ್ತೆ ಸಾಧ್ಯ. ಯಾವ ವಿಷಯ ಎಲ್ಲಿ ಹೇಗಿರಬೇಕು ಅನ್ನೋದನ್ನು, when you are in the Rome be as a Roman ಅಂತ ಮಾತು ಹೇಳಿ ಏನು ಹೇಳ್ತಾರೆ. ಆಯಾ ಪರಿಸ್ಥಿತಿ, ಸಮಯ, ಸಂದರ್ಭ ಇವುಗಳನ್ನು ಅರ್ಥ ಮಾಡ್ಕೊಂಡು ಅದ್ರ ಜೊತೆ ಬದುಕನ್ನು ಕಟ್ಕೊಳ್ಳೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ನನ್ನ ಕುಟುಂಬದಲ್ಲಿ ಇದ್ದಾಗ ಹೊರಗಡೆ ಆಫೀಸ್ನಲ್ಲಿ ಇರೋಕ್ಕಾಗಲ್ಲ, ಆಫೀಸ್ನಲ್ಲಿದ್ದಾಗ ಸಮಾಜದಲ್ಲೇ ಇರೋಕ್ಕಾಗಲ್ಲ. ಎಲ್ಲಿ ನಾನು ಇರ್ತೀನೋ ಆಯಾ ಪರಿಸ್ಥಿತಿ, ಸಮಯ, ಸಂದರ್ಭಗಳಿಗೆ ಹೊಂದ್ಕೊಂಡು ಬದುಕತಕ್ಕಂತಹ ಜಾಣತನವನ್ನು ಮೈಗೂಡಿಸ್ಕೊಂಡ್ರೆ ನನಗೆ ಯಶಸ್ಸು ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಇದೇ ವಿಶ್ವಮಾನವತ್ವ. ಹಳ್ಳಿಲಿರಲಿ, ದಿಲ್ಲಿಲಿರಲಿ, ಪ್ರಪಂಚದ ಯಾವುದೇ ಮೂಲೆಯಲ್ಲಿರಲಿ, ಎಲ್ಲರ ಭಾವನೆಗಳಿಗೂ ಒಂದು ಸ್ಪಂದಿಸ್ತಕ್ಕಂಥ, ಗುಂಡೂರಾಯರೇ ಭಾಳ ಚೆನ್ನಾಗಿ ಹೇಳ್ತಿರ್ತಾರೆ, don't react only to respond ಅಂತ. ರಿಯಾಕ್ಷನ್ ಬೇಕೇ ಆಗಿಲ್ಲ, ರೆಸ್ಪಾಂಡ್ ಮಾಡ್ತಕ್ಕಂಥ ಮನಸ್ಥಿತಿ, put yourself into their position. ನಮ್ಮನ್ನು ಇನ್ನೊಬ್ಬರ ಜಾಗದಲ್ಲಿ ಇಟ್ಟುಕೊಂಡು ಅವರ ಭಾವನೆಗಳನ್ನು ಗ್ರಹಿಸಿ ಆ ಭಾವನೆಗಳಿಗೆ ಸ್ಪಂದಿಸ್ತಕ್ಕ ಶುರು ಮಾಡಿದ್ರೆ ಮಾನವೀಯ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ.
ತುಂಬ ಚೆನ್ನಾಗಿ ಇಬ್ಬರು ವಾಗ್ಮಿಗಳು, ಚಿಂತಕರು ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದೀರಾ. ನೀವು ಹೇಳಿದಂಥ ವಿಷಯಗಳು ಎಲ್ಲವೂ ಇಲ್ಲಿ ಮನದಟ್ಟಾಗ್ತಾ ಇದೆ. ಆಗಲೇ ಗುಂಡೂರಾಯರು ಹೇಳ್ತಾ ಇದ್ರು, ಒಂದು ನಾವು ಮಾಡುವಂಥ ಊಟ ತುಂಬ ರುಚಿಕರವಾಗಿರಬೇಕು ಅಂತಂದರೆ ನಾವು ಆರಿಸ್ಕೊಂಡಂಥ ಸಾಮಗ್ರಿಗಳು ಚೆನ್ನಾಗಿರಬೇಕು, ಅದ್ರ ಜೊತೆಗೆ ನಾವು ಮಾಡುವಂಥ ಕೈಗುಣಗಳು ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ಏನು ಹೇಳ್ತೀರಾ ಗುಂಡೂರಾಯರೇ?
ಕೊನೆಯಲ್ಲಿ ಒಂದೇ ಪಾಯಿಂಟ್ ಹೇಳಬೇಕು ಅಂದರೆ, ನಾನು ಮೂರು ಕಲ್ಚರು ಮನುಷ್ಯನಿಗೆ ಪ್ರತಿಯೊಬ್ಬನಿಗೂ ಬೇಕು. ಸಂಸ್ಕಾರ ಅಂತ ಬೇಕಾದ್ರೆ ಕರೀರಿ, ವಿಶ್ವಮಾನವ ಅಂತ ಬೇಕಾದ್ರೆ ಕರೀರಿ, ವಿಶಾಲ ಮನೋಭಾವ, ಸರ್ವಧರ್ಮ ಸಹಿಷ್ಣುತೆ, ಏನು ಬೇಕಾದ್ರೂ ಹೆಸರುಗಳು ಏನು ಬೇಕಾದ್ರೂ ಇರಲಿ, ಇದನ್ನು ಈ ಪದಗಳು ಉಪಯೋಗಿಸೇ ನಮ್ಮನ್ನು ಮಿಸ್ಲೀಡ್ ಮಾಡ್ತಾ ಇರೋದು ಎಲ್ಲರೂ.
ಇಲ್ಲ, ಆ ಥರ ಬೇರೆ ಬೇರೆ ಧರ್ಮಗಳಿಲ್ಲ ನಮ್ಮಲ್ಲಿ, ನಾವು ಮಾಡ್ಕೊಂಡಿರೋದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಮುಖ್ಯವಾಗಿ ಮೂರು ಕಲ್ಚರ್ಗಳು ನಮಗೆ ಬೇಕು. ಒಂದು ಅಗ್ರಿಕಲ್ಚರು, ಇನ್ನೊಂದು ಸರಿಕಲ್ಚರು, ಮೂರನೇದು ಹಾರ್ಟಿಕಲ್ಚರ್. ಏನು ಎಲ್ಲಿಗೋ ಬೇರೆ ಎಲ್ಲ ವಿಷಯ ಕೊಟ್ಟೋಗ್ಬಿಟ್ಟೆ, ಎಲ್ಲಿಂದ ಎಲ್ಲಿಗೆ ಹೋಗ್ಬಿಟ್ಟೆ ಅಂತ ಹೇಳ್ತೀರಿ, ಕೇಳ್ತೀರಿ ಅಲ್ವಾ?
ಎಲ್ಲಿಂದ ಎಲ್ಲೆಲ್ಲಿ ಅಗ್ರಿಕಲ್ಚರ್.
ಈ ಅಗ್ರಿಕಲ್ಚರ್ ವಿಷಯಕ್ಕೆ ಬಂತು, ನಾವು ಮಾತಾಡ್ತಾ ಇರೋದು ವಿಶ್ವಮಾನವ ಅಂತಂದರೆ ಹೇಳ್ತೀನಿ ಕೇಳಿ. ನಾನು ಹೇಳೋದನ್ನು ನೀವು ಒಪ್ಕೊಂಡ್ರೆ ಅಗ್ರಿಕಲ್ಚರು ಅಂತ.
ಹ್ಮ್ ಓ agri A G R E E. O
ಅಂದರೆ ಒಬ್ಬರು ಹೇಳೋದನ್ನು ಇನ್ನೊಬ್ಬರು ಒಪ್ಕೋಬೇಕು, ಅದು ನಿಜವಾದ ಧರ್ಮ, ಅದು ನಿಜವಾದ ವಿಶ್ವಮಾನವ.
ಹ್ಮ್
ನಾನು ಹೇಳೋದನ್ನು ಬೇರೆಯವರು ಒಪ್ಕೊಳ್ಳೋ ಹಂಗೆ ಇರಬೇಕು ನನ್ನ ಮಾತುಗಳು.
ಹ್ಮ್
ಹಾಗೆ ನಾನು ಹೇಳೋದನ್ನು ಅಗ್ರಿಕಲ್ಚರ್ ಇರಬೇಕಾದ್ರೆ ನಾನು ತಪ್ಪು ಹೇಳಬಾರ್ದು, ನಾನು ಸರಿಯಾದ್ದೇ ಹೇಳ್ಬೇಕು ತಾನೆ.
ಹ್ಮ್ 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 ಓ ಸರಿ ಕಲ್ಚರ್, ಎಸ್ ಎಸ್ ಕನ್ನಡದ ಸರಿ.
ಅದಕ್ಕೆ ಸರಿಕಲ್ಚರ್ ಅಂತ ಎರಡನೇದು ಸರಿಕಲ್ಚರು.
ಹಾಂ ಓಕೆ. ಹಾಂ
ಈ ಅಗ್ರಿಕಲ್ಚರ್ ಆಗಬೇಕಾದ್ರೆ, ಸರಿಕಲ್ಚರ್ ಆಗಬೇಕಾದ್ರೆ ನನ್ನ ಬುದ್ಧಿಯಿಂದ ಉಪಯೋಗಿಸಿ ನಮ್ಮ ನಾಲೆಡ್ಜು ಕಲ್ತಿರುವಂಥದ್ದು ಶಿಕ್ಷಣದಿಂದ ಬರಬಾರ್ದು, ಹೃದಯದಿಂದ ಬರಬೇಕು ನನ್ನ ಮಾತುಗಳು.
ಹ್ಮ್ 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 horticulture, O H E A R T.
ಅದು horticulture, H E R T Y. ಈ ನನ್ನ ಹೃದಯದಿಂದ ಬಂದಿದ್ದೆಲ್ಲ ಎಲ್ಲರೂ ಒಪ್ಕೊಳ್ತಾರೆ, ಬುದ್ಧಿಯಿಂದ ಬಂದ್ರೇ ಜಗಳಗಳಾಗ್ತಾ ಇರೋದು.
O ಹ್ಮ್ ಓ
ಅದಕ್ಕೆ ಈಗ ಭಾಳ ಚೆನ್ನಾಗಿ ಹೇಳಿದ್ರು, ಪಿ ಕ್ಯೂ ಅಂತ ಹೇಳೋದಲ್ಲ, ಇ ಕ್ಯೂ ಅಂತ ಬಂದಿದೆ ಈಗ, ಎಮೋಷನಲ್ ಕೋಶಂಟ್.
ಹ್ಮ್
ನಾವು ಹೃದಯದಿಂದ ಮಾತಾಡಲ್ಲ, ಬುದ್ಧಿಯಿಂದ ಮಾತಾಡ್ತೀವಿ.
ಹ್ಮ್ ತುಂಬ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ಇಬ್ಬರು. ಈ ವಿಷಯಗಳು ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತಾ ಇಲ್ಲ ನನಗೆ. ಈ ಸಮಯದಲ್ಲಿ ಗೊತ್ತಾಗ್ತಾ ಇರೋದು ತ್ರೀ ಎಸ್ ಇಂದ ನಾವು ಮುಂದುವರಿಬೇಕು. ಈ ತ್ರೀ ಎಸ್ ಏನಿದು ಹಾಗಿದ್ರೆ ಅಕ್ಸೆಪ್ಟ್, ಅಡ್ಜಸ್ಟ್ ಅಂಡ್ ಅಡಾಪ್ಟ್. ಈ ಅಕ್ಸೆಪ್ಟ್ ಅನ್ನಂದ್ರೆ ಏನು, ಅಡ್ಜಸ್ಟ್ ಅಂತಂದ್ರೆ ಏನು, ಅಡಾಪ್ಟ್ ಅಂತಂದ್ರೆ ಏನು? ನಮಗೆ ಈ ಸಾಮಾಜಿಕ ಬೆಳವಣಿಗೆಯಲ್ಲಿ ನಮಗೆ ಇದು ಯಾವ ರೀತಿ ನಮಗೆ ಹೆಲ್ಪ್ ಆಗುತ್ತೆ ಸತ್ಯಮೂರ್ತಿಗಳೇ?
Life is full of changes. Change is the only rule which covers the whole world. Change is the permanent thing. ಕಾಲ ಬದಲಾಗ್ತಾ ಇದೆ ಅಂದರೆ ಸೂರ್ಯ, ಚಂದ್ರ, ಗಾಳಿ, ಬೆಳಕು, ನೀರು, ಗಾಳಿ ಇದು ಯಾವುದು ಬದಲಾಗ್ತಾ ಇಲ್ಲ. ಆದರೆ ಕಾಲದ ಜೊತೆ ಬದುಕ್ತಾ ಇರೋ ಮನುಷ್ಯನ ಅವಶ್ಯಕತೆಗಳು ಬದಲಾಗ್ತಾ ಇದೆ. ಆ ಅವಶ್ಯಕತೆಗಳಿಗೆ ತಕ್ಕ ಹಾಗೆ ಸ್ಪಂದಿಸಬೇಕಾದ್ರ ಅವಶ್ಯಕತೆ ನಮಗೆ ಇದೆ ಅಂತ ಗುಂಡೂರಾಯರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಆ ಬದಲಾವಣೆಗಳನ್ನು ನಾವು ಒಗ್ಗೂಡಿಸ್ಕೊಂಡ್ರೆ ಅದರ ಫಲ ನಮಗೆ ಸಿಗುತ್ತೆ. ಒಂದು ವೇಳೆ ಬುದ್ಧಿವಂತರು ಬಹಳ ಅಪಾಯಕಾರಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಬುದ್ಧಿಶಕ್ತಿಗೆ ಕೆಲಸ ಕೊಟ್ಟಾಗ ಸರಿತಪ್ಪುಗಳ ನಿರ್ಣಯದ ರಭಸದಲ್ಲಿ ಮಾನವೀಯ ಗುಣಗಳನ್ನು ಮರೆತುಬಿಡ್ತೀವೇನೋ ನಾವು. ವ್ಯಾಪಾರಿ ಬುದ್ಧಿ ಜಾಸ್ತಿ ಆದಾಗ, ವ್ಯವಹಾರದಲ್ಲಿ ಲಾಭದ ಇಷ್ಟ ಜಾಸ್ತಿ ಆದಾಗ ಒಬ್ಬ ವ್ಯಾಪಾರಿ ಸಮಾಜಕ್ಕೆ ಸರಿಯಾದ ಬೆಲೆಯಲ್ಲಿ ವಸ್ತುಗಳನ್ನು ಮಾರಾಟ ಮಾಡೋಕ್ಕಾಗದೇ ಇರ್ಬೋದು. ಹಾಗಾಗಿ ಮಾನವೀಯ ಗುಣಗಳು ಏನಿದೆ, ಮಾನವೀಯ ಸಂಸ್ಕಾರದ ಗುಣಗಳು ಏನಿದೆ, ಅದು ಇಡೀ ಪ್ರಪಂಚವನ್ನು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾಡ್ತೀವಿ. ಅದೇ ವಿಶ್ವ ಮಾನವತ್ವ ಅಂತ ಹೇಳೋದು ನನ್ನ ಭಾವನೆ.
ಸಮಗ್ರ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಇಷ್ಟೆಲ್ಲ ಇದ್ದೂ ಸಹ ಇನ್ನೂ ಒಂದಿದೆ, ಅದು ಆಧ್ಯಾತ್ಮಿಕ ಬೆಳವಣಿಗೆ. ಅದನ್ನು ನಾವು Spiritual quotient, ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತೆಗೆದುಕೊಳ್ತಾ ಇದ್ದೀವಿ.
Spiritual quotient.
ಇಷ್ಟು ಹೊತ್ತು ನಮ್ಮ ಜೊತೆ ಈ ಇಬ್ಬರು ವಾಗ್ಮಿಗಳು, ಚಿಂತಕರು ನಮ್ಮೊಂದಿಗೆ ಇದ್ದು ಹಲವಾರು ವಿಷಯಗಳಲ್ಲಿ ತಾವು ಭಾಗಿಯಾಗಿದ್ದಾರೆ, ಹಲವಾರು ವಿಷಯಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್.
ಧನ್ಯವಾದ, ನಮಸ್ಕಾರ.
ಕಾರ್ಯಕ್ರಮ ವೀಕ್ಷಿಸಿದ ಎಲ್ಲ ಸಮಕ್ಷ ವೀಕ್ಷಕರಿಗೂ ಧನ್ಯವಾದಗಳು. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.